ಎಲ್ಲರಿಗೂ ನಮಸ್ಕಾರ. Welcome to Shri Guru Raghavendra Swami YouTube channel. ಈ ಒಂದು ಹಿಂದಿನ ವಿಡಿಯೋದಲ್ಲಿ ಗುರು ರಾಘವೇಂದ್ರ ಸ್ವಾಮಿ ಅವರಿಗೆ ವ್ರತ, ಪೂಜೆ, ಮುಡಿಪು ಹೇಗೆ ಕಟ್ಟೋದು ಅನ್ನೋದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೆ. ಯಾರೆಲ್ಲ ಆ ವಿಡಿಯೋ ನೋಡಿಲ್ಲ ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ಆ ಒಂದು ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಗುರು ರಾಘವೇಂದ್ರ ಸ್ವಾಮಿಯವರ ಮಂತ್ರಾಕ್ಷತೆಯಿಂದ ನಮ್ಮ ಭಕ್ತಿಯನ್ನು ನಾವು ಹೇಗೆ ಪರೀಕ್ಷೆ ಮಾಡ್ಬೋದು, ಅವರು ಹೇಗೆ ನಮಗೆ ಉತ್ತರವನ್ನು ಕೊಡ್ತಾರೆ, ಅವರಿಗೆ ನಮ್ಮ ಪೂಜೆ ಹೇಗೆ ಒಪ್ಪಿದೆ ಅಂತ ಹೇಗೆ ತಿಳ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಹೇಳ್ತೀನಿ ಮುಂದಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಅಂತ ಹೇಳಿದ್ದೆ. ಹಾಗಾಗಿ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಅಂದ್ಕೊತಿದ್ದೀನಿ. ಪೂರ್ತಿ ವಿಡಿಯೋ ನೋಡಿ ರಾಯರ ಭಕ್ತಿಗೆ ಭಕ್ತಿಯನ್ನು ನೀವು ಹೇಗೆ ಪರೀಕ್ಷೆ ಮಾಡ್ಬೋದು ಅನ್ನೋದನ್ನು ತಿಳ್ಕೊಳ್ಳಿ. ಮೊದಲು ನಾವು ಮಡಿಯುಟ್ಟು ಪೂಜೆ ಮಾಡಿ ಹಾರ ಹೂವು ಎಲ್ಲವನ್ನು ಅರ್ಪಣೆ ಮಾಡಿ ಹೇಗೆ ಪೂಜೆ ಮಾಡೋದು, ಹೇಗೆ ಮುಡಿಪನ್ನು ಕಟ್ಟೋದು, ಹೇಗೆ ಅಕ್ಷತೆಯನ್ನು ನಾವು ರೆಡಿ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಎಲ್ಲ ನಾನು ಈ ಹಿಂದೆ ವಿಡಿಯೋನ ಮಾಡಿದ್ದೀನಿ. ಅಲ್ಲದೆ ರಾಯರಿಗೆ ನಾವು ಒಂಬತ್ತನೇ ದಿನದ ಮುಡಿಪನ್ನು ಹೇಗೆ ಕಟ್ಟೋದು, ಮುಡಿಪನ್ನು ಕಟ್ಟಿ ಪೂಜೆಯನ್ನು ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ಎಲ್ಲ ನಾನು ಡೀಟೇಲಾಗಿ ನಿಮಗೆ ಹೇಳಿದ್ದೀನಿ. ಅಲ್ಲದೆ ಪ್ರಸಾದವಾಗಿ ನಾವು ಯಾವ್ಯಾವ ವಸ್ತುಗಳನ್ನ ಇಡಬೇಕು ರಾಯರಿಗೆ, ಹೂವು ಯಾವ್ಯಾವುದು ಮುಖ್ಯ, ನೈವೇದ್ಯ ಯಾವ್ಯಾವುದು ಮುಖ್ಯ, ಪ್ರತಿಯೊಂದನ್ನು ನಾನು ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಹಾಗೆಯೇ ನಾವು ಸಂಕಲ್ಪವನ್ನು ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ಕೂಡ ನಾನು ಈ ಹಿಂದೆ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ತುಪ್ಪದ ಆರತಿ, ಆರತಿಗಳನ್ನ ಹೇಗೆ ಮಾಡಬೇಕು, ಧೂಪ ದೀಪಗಳನ್ನ ಯಾಕೆ ಹಚ್ಚಬಾರ್ದು ಅನ್ನೋದ್ರ ಬಗ್ಗೆನೂ ಕೂಡ ಈ ಹಿಂದೆ ನಾನು ವಿಡಿಯೋವನ್ನು ಮಾಡಿದ್ದೀನಿ. ಅದಾದಮೇಲೆ ಯಾವ್ಯಾವ ಶ್ಲೋಕಗಳು, ಯಾವ್ಯಾವ ಮಂತ್ರಗಳು ರಾಯರಿಗೆ ಪ್ರಿಯ, ಅವನ್ನ ಯಾವ್ಯಾವನ್ನ ಹೇಳಬೇಕು ಅನ್ನೋದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಎಷ್ಟು ಬಾರಿ ಆರತಿಯನ್ನು ಮಾಡಬೇಕು ಅನ್ನೋದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇಷ್ಟೆಲ್ಲ ಆದಮೇಲೆ ಎಲ್ಲ ಶ್ಲೋಕಗಳನ್ನು, ಆರತಿ, ಮಂಗಳಾರತಿಗಳನ್ನ ಪ್ರತಿಯೊಂದನ್ನು ಮಾಡಿ ಆದಮೇಲೆ ಪೂಜೆಯ ಕೊನೆಯ ಭಾಗದಲ್ಲಿ ಬರ್ತೀರಲ್ವ ನೀವು, ಕೊನೆಯದಾಗಿ ಆರತಿಯನ್ನು, ಕಳಶವನ್ನು ಎಲ್ಲದನ್ನು ಮಾಡಿ ಆದ ನಂತರದಲ್ಲಿ ಕೊನೆಗೆ ನೀವು ರಾಯರ ಹತ್ತಿರ ಕೇಳ್ಕೊಬೇಕು. ರಾಯರ ಹತ್ತಿರ ನೀನು ಏನು ಕೇಳ್ಕೊಬೇಕು ಅಂತಂದರೆ, ನಿನಗೆ ನನ್ನ ಪೂಜೆ ಒಪ್ಪಿದೆ ಅನ್ನೋದಾದರೆ ಅಕ್ಷತೆಯಲ್ಲಿ ನನಗೆ ಸರಿ ಸಂಖ್ಯೆಯಾದಂತಹ ಅಕ್ಷತೆಗಳನ್ನ ನೀನು ನನಗೆ ಬರೋ ಹಾಗೆ ಮಾಡು. ಇಲ್ಲ ನನ್ನ ಪೂಜೆಯಲ್ಲಿ ಏನೇ ಒಂದು ತೊಂದರೆ ಇದೆ ಅಂತ ಹೇಳೋದಾದರೆ ನೀನು ಅಕ್ಷತೆಯಲ್ಲಿ ಬೆಸ ಸಂಖ್ಯೆ ಬರೋ ಹಾಗೆ ನೀನು ನೋಡಿಕೊ ಅಂತ ಹೇಳಿ ಒಂದು ಸಾರಿ ಕೈ ಮುಕ್ಕೊಂಡು ರಾಘವೇಂದ್ರ ಸ್ವಾಮಿಯವರನ್ನ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಎರಡೇ ಎರಡು ಬೆರಳು, ಅಂದರೆ ಎರಡು ಬೆರಳಲ್ಲಿ ಅಕ್ಷತೆಯನ್ನು ತಗೊಬೇಕು. ಅಷ್ಟು ಇಡೀ ಕೈಯೆಲ್ಲ ಎರಡೇ ಎರಡು ನಾನು ತಗೊಂಡಿದ್ದೀನಲ್ವ, ಆ ಎರಡು ಬೆರಳಲ್ಲಿ ಅಕ್ಷತೆಯನ್ನು ಎತ್ಕೊಬೇಕು. ಅದನ್ನು ರಾಘವೇಂದ್ರರ ಪಾದಕ್ಕೆ ಇಟ್ಟು ಅದಾದಮೇಲೆ ನಮ್ಮ ಬಲಗೈಯಲ್ಲಿ ಇಟ್ಕೊಂಡು ಅಕ್ಷತೆಗಳನ್ನು ಎಣಿಸೋದಕ್ಕೆ ಶುರು ಮಾಡಬೇಕು. ಅಕ್ಷತೆಗಳು ಎಷ್ಟು ಬಂದಿದ್ದಾವೆ ಅಂತ ಹೇಳಿ ನಾವು ಎಣಿಸಬೇಕು. ಅಕ್ಷತೆ ಕಾಳುಗಳು ಸರಿ ಸಂಖ್ಯೆಯಲ್ಲಿ ಬಂದರೆ ನಿಮ್ಮ ಪೂಜೆ ರಾಯರಿಗೆ ತಲುಪಿದೆ, ನಿಮಗೆ ರಾಯರ ಕೃಪೆ ಇದೆ ಅಂತ ಅರ್ಥ. ಅದೇ ನೀವು ಬೆಸ ಸಂಖ್ಯೆಯಲ್ಲಿ ಅಕ್ಷತೆ ಕಾಳು ಬಂದರೆ ನಿಮ್ಮ ಪೂಜೆಯಲ್ಲಿ ಯಾವುದೋ ಒಂದು ದೋಷ ಆಗಿದೆ, ರಾಯರಿಗೆ ನಿಮ್ಮ ಪೂಜೆ ಸಮರ್ಪಿತ ಆಗಿಲ್ಲ ಅಂತ ಹೇಳಿ ಅರ್ಥ. ಇದು ನಮ್ಮ ಪೂಜೆಯನ್ನು ನಾವು ರಾಯರೊಂದಿಗೆ ಹೇಗೆ ಪರೀಕ್ಷೆ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ವಿಡಿಯೋ ಆಗಿತ್ತು. ಹಾಗೆ ಆ ಒಂದು ಅಕ್ಷತೆಗಳನ್ನ ಮತ್ತೆ ನೀವು ರಾಯರಿಗೆ ಅರ್ಪಣೆಯನ್ನು ಮಾಡಬೇಕಾಗುತ್ತೆ. ಕೊನೆಯಲ್ಲಿ ಎಣಿಸಿ ಆದಮೇಲೆ ಯಾವುದೇ ತಪ್ಪಿದ್ರೂ ನಿನಗೆ ಬಿಟ್ಟಿದ್ದು ಅಂತ ಹೇಳಿ ಪೂಜೆಯನ್ನು ಮುಗಿಸ್ಬೇಕಾಗುತ್ತೆ. ಇಷ್ಟನ್ನು ನೀವು ಮಾಡ್ತಾ ಹೋಗಬೇಕು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.